ಜಗತ್ತಿನಲ್ಲಿ ಅತ್ಯಂತ ಸುಖಿ ಯಾರು ಅಂತಂತ ಧರ್ಮರಾಯನನ್ನು ಕೇಳಿದರೆ ಧರ್ಮರಾಯ ಹೇಳ್ತಾನಂತೆ, ಯಾವನಿಗೆ ಪ್ರಯಾಣ ಇಲ್ಲವೋ ಅವನು ಜಗತ್ತಿನಲ್ಲಿ ಅತ್ಯಂತ ಸುಖಿ. ಅದು ಆಗಿನ ಕಾಲದ. ಈಗಿನ ಕಾಲದ್ದು ಏನು ಮಾತು? ಯಾವನು ನಿಜವಾಗಿ ಸುಖಿ ಅಂದರೆ ಯಾವನ ಹತ್ರ ಮೊಬೈಲ್ ಇಲ್ವೋ. ಮೊಬೈಲ್ ಇದ್ದರೂ ಏನು ಕರೆನ್ಸಿ ಇಲ್ವೋ, ಲೈನ್ ಇಲ್ವೋ, ನೆಟ್ವರ್ಕ್ ಇಲ್ವೋ, ಅವನು ಪರಮ ಸುಖಿ. ಇಲ್ಲಿರೋರೆಲ್ಲ ಪರಮ ಸುಖಿಗಳು. ಯಾಕಂದರೆ ಏರ್ಟೆಲ್ ಇಲ್ಲ, B S N L network ಇಲ್ಲ ಇಲ್ಲಿ. ಅದಕ್ಕೆ ಇಷ್ಟು ಶಾಂತ ಕೂತಿದ್ದಾರೆ ಎಲ್ಲರೂ ಅಂತ ನನಗೆ ಅನಿಸ್ತಾ ಇದೆ. ಏನು ವಾಟ್ಸಪ್ಪು ಗಲಾಟೆ ಸ್ನೇಹಿತರೆ, ನೋಡ್ತೀರಿ ನೀವು, ಯಾರ ಕೈಯಲ್ಲಿ ನೋಡಿದ್ರು ಬರೀ ಏನು ಹಿಡ್ಕೊಂಬರ್ತಾರೋ ಅಂತ ಆಶ್ಚರ್ಯ ಆಗ್ತದೆ. ಬರೀ ಅದರಲ್ಲೇ ನೋಡಿ, ನಾ ಒಂದು ಒಳ್ಳೆ ಕೆಲಸ ಮಾಡ್ತೀನಿ, ರಾಮಸ್ವಾಮಿ ಹತ್ರ ಕರೆದು ಭುಜ ತಟ್ಟು, ವೆರಿ ಗುಡ್ ಪ್ರಣಯ್, ಚೆನ್ನಾಗಿ ಮಾಡ್ತಿದ್ದೀರಿ ಅಂದರೆ ಎಂಥ ಸಂತೋಷ. ಜೀವನ ಪರ್ಯಂತರ ಅವರು ತಟ್ಟಿದ ಬೆನ್ನಿನ ಬಿಸಿ ನಾನು ಸಾಯೋವರೆಗೂ ಜ್ಞಾಪಕ ಇಟ್ಕೊತೀನಿ. ಇಲ್ಲಿ ತಟ್ಟಿದ್ರು, ಇಲ್ಲಿ ಮುಟ್ಟಿದ್ರು, ಎಷ್ಟೋ ಜನ ರಾಜ್ಕುಮಾರ್ ಕೈ ಕುಲುಕಿದ್ರು, ಓ ಇದೇ ಕೈಯಿಂದ ಅವ್ರು ಕುಲುಕಿದ್ದೆ, ಅವ್ರು ಎಷ್ಟೊತ್ತಿಂದ ಹಾಗೆ ಹಿಡ್ಕೊಂಡಿದ್ರು, ಹೀಗೆಲ್ಲ ಹೇಳ್ತಾರೆ. ಇವತ್ತು ಇಲ್ಲೇ ಇಲ್ಲ, ಬರೀ ಮೊಬೈಲಲ್ಲಿ ಏನೇ ಚೆನ್ನಾಗಾಗಲಿ ಸೂಪರ್ ಟಿಂಗ್ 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 ಅಂದ್ರೆ ಹಾಂ, ಯಾವನೊಬ್ಬ ವಿದ್ಯಾರ್ಥಿಗೆ ಭುಜ ತಟ್ಟಿದ್ರೆ ಸ್ಫೂರ್ತಿ ಬಂದು ನೆಕ್ಸ್ಟ್ ಕೆಲಸ ಮಾಡ್ತೀಲ್ಲ, ಹಿಂಗೆ ಅಂದ್ಬಿಟ್ಟು ಅವ್ನು ಏನು ತಿಳ್ಕೊಬೇಕು, ಅವನು ಹಿಂಗಂದು ಹೋಗ್ಬಿಡು. ಹಾಂ, ಅದಕ್ಕೆ ಸಂವಹನ ಇಲ್ಲ, ಮಾತೇ ಇಲ್ಲ, ಅವ್ರವ್ರ ಪಾಡಿಗೆ ಅವ್ರವ್ರು. ಯಾಕಂದ್ರೆ ಬೆಂಗಳೂರಿನಲ್ಲಿ ಎಲ್ಲ ಒನ್ ವೇ, ಮುಖ ಮುಖ ನೋಡಲ್ಲ ನೀವು, ಬೆನ್ನೆ ಹಿಂಗೆ ಅವ್ರು ಹಿಂಗೆ ಹೋಗೋದು, ಇವ್ರು ಹಿಂಗೆ ಹೋಗೋದು. ಹಾಂ, ಮುಖ ನೋಡಬೇಕು ಅಂದರೆ ನಮ್ಮ ಕಡೆ ಇನ್ನೂ ಸ್ವಲ್ಪ ಬೈಲಿದೆ, ಇನ್ನೂ ಕೆಲವು ಜನ ಬೆಂಗಳೂರಿಗೆ ಬಂದಿಲ್ಲ, ಅಲ್ಲೇ ಉಳ್ಕೊಂಡ್ರೆ ಅವರು ಬಂದಮೇಲೆ ಹಾಗೆ ಆಗ್ತಾರೆ. ಇನ್ನೂ ಅಲ್ಲಿ ಎದುರ ಬಾರಿ ಈಗಲೂ ನಮ್ಮಲ್ಲಿ ಎದ್ದು ಬೆಳಗ್ಗೆ ತಂಬಿಗೆ ತೊಗೊಂಡು ಹೊರಗಡೆ ಹೋಗೋ ಪದ್ಧತಿ ಇದೆ. ಮೋದಿಯವ್ರಿಗೆ ಹೇಳಬೇಡ್ರಿ ಇದನ್ನು. ಹಾಂ, ಇನ್ನೂ ಜನ ಅದೇನೋ ಅವ್ರಿಗೆ ಟಾಯ್ಲೆಟ್ ಒಳಗಡೆ ಹೋದರೆ ಏನೋ ಆಗಿ ಏನೋ ಆಗ್ತಿದೆ ನಮಗೆ ಅಂತ ಅನಿಸ್ತದಂತೆ. ಏನೂ ಆಗ್ತಾ ಇಲ್ಲ ನಮಗೆ ಅಂತ ಅನಿಸಲ್ಲ ಅವರಿಗೆ, ಏನೋ ಆಗ್ತದೆ ಹೊರಗಡೆನೇ ಬರ್ತಾರೆ. ಅಷ್ಟು ಬೈಲಿ ಶೌಚ ನಮ್ಮಲ್ಲಿ ಫೇಮಸ್ಸು, ತಂಬಿಗೆ ತಗೊಂಡು ಹೋಗೋದು. ಆದರೆ ಹಾಗೆ ಹೋಗೋದ್ರಲ್ಲಿ ಎಂಥ ಉದ್ದೇಶ ಇತ್ತು ಹಿರಿಯರಿಗೆ ಅಂದರೆ, ಎದುರುಗಡೆ ಬಂದು ಬರೋನ್ನ ಎದ್ರ ಅಂತ ಕೇಳ್ತಿದ್ರು. ಅಂದರೆ ಆಗ ಪ್ಲೇಗು ಕಾಲ್ರಾದ ದಿನಗಳು ತಾಯಂದರೆ ಸ್ನೇಹಿತರೆ. ಎದ್ರ ಅಂದರೆ ಒಂದು ದಿನ ಗೆದ್ರ ಅಂತ ಅರ್ಥ ಅಂತ. ಅಷ್ಟು ಅಂತ ಅಲ್ಲಿ ಬಂದದ್ದು ಎದ್ರ ಅಂದರೆ ಎದ್ದಿದ್ದೀನಿ ಅಂತ. ಈಗ ಎದ್ರ ಅಂದರೆ ಕಾಣಲ್ವಾ, ಎದುರುಗಡೆ ಬರ್ತಲ್ವಾ ಅಂತ. ಇವಾಗ ಅದು ಡೈರೆಕ್ಟಾಗಿ ಇವಾಗ ಯಾರು ಅರ್ಧ ಗಂಟೆ ಇವಾಗ ಏನೇ ಮಾತಾಡಿಸಿ ನೀವು, ಅಮ್ಮ ಏನೋ ಒಂಚೂರು ಆಕ್ಸಿಡೆಂಟು ಒಂಚೂರು ಟಚ್ ಆದರೆ ಏನು ಮುಖ ರೀ, ನವರಸಗಳನ್ನು ಬಿಂಬಿಸ್ತಾರೆ, ಹೇ ಹೇ ಹೂ ಮಾಡಿ. ಹಾಂ, ನಿಧಾನಕ್ಕೆ ಚಲಿಸುವಂಥದ್ದು, ತಂಪಾಡಿಗೆ ತ ಹೋಗುವಂಥದ್ದು ಇವಾಗ ಎಲ್ಲೂ ಇಲ್ಲವೇ ಎಲ್ಲ ಧಾವಂತ ಧಾವಂತ ಮೊಬೈಲ್ ತಿಕ್ಕೋದ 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 ತಿಕ್ಕೋದ. ಅದು ಯಾರು ಕಲಿಸಿದ್ರು, ಯಾರು ಹೇಳಿದ್ರು, ಯಾಕಾದರೂ ಈ ದೇಶಕ್ಕೆ ಬಂತು ಅದು. ಹಾಂ, ಭಾಳ ಆಶ್ಚರ್ಯ ಆಗ್ತದೆ.
ಆದರೆ ಒಂದು ಉಪಯೋಗನೂ ಇದೆ. ಅದ್ಭುತವಾಗಿರ್ತಕ್ಕಂಥ ಜೋಕ್ಗಳನ್ನು ಬೇರೆ ಬೇರೆ ಭಾಷೆಯಲ್ಲಿ ನಮಗೆ ಅದು ಕಳಿಸ್ತಾರೆ, ಅವನ್ನ ನಾವು ನಿಮಗೆಲ್ಲ ಹೇಳ್ತೀವಿ. ಡಿಮಾನಿಟೈಸೇಷನ್ ಬಗ್ಗೆ ಒಂದು ದಿವಸ ಇಲ್ಲಿದೆ ಭಾಷಣ ಆಯಿತು ಮೋಸ್ಟ್ಲಿ. ತುಂಬ ಅದ್ಭುತವಾದಂಥ ಕಾರ್ಯಕ್ರಮಗಳು ಹೇಳಿದ ನಮ್ಮ ಮಹಾ ನಮ್ಮ ಜೋಶಿ ಹೇಳಿದಂತೆ ಅಧ್ವಾನರು ಅಂದರೆ ನಾವೇ ಎಲ್ಲ ವಿದ್ವಾನರೇ ಇಲ್ಲಿ. ಎಂತೆಂಥ ಗಣೇಶ್ ಇದ್ದಾರೆ, ಆರ್ ಗಣೇಶ್ ಇದ್ದಾರೆ, ಪಂಡಿತರಿದ್ದಾರೆ, ವ್ಯಾಕರಣದ ಬಗ್ಗೆ ಚರ್ಚೆ ಇದೆ. ಅಂಥದ್ರಲ್ಲಿ ಲೈಟ್ ವಿಷಯ ನಮ್ಮ ಪುಣ್ಯನೇ ಇವತ್ತು ಇಲ್ಲಿ ಮಾತಾಡೋ ಯೋಗ ನಮಗೆ ಸಿಕ್ಕಿದ್ದು. ಇವರು ಸ್ವಲ್ಪ ಇವತ್ತು ಭಾಳ ಚೆನ್ನಾಗಿ ಬೇರೆ ಬೇರೆ ಕಷ್ಟಪಟ್ಟು ಎಲ್ಲ ಕಡೆ ಹೇಳಲ್ಲ, ನಾನು ಇಲ್ಲಿ ಮಾತ್ರ ಹೇಳ್ತಿದ್ದೀನಿ, ನೀವೇ ಜವಾಬ್ದಾರರು ಇದಕ್ಕೂ ಅನ್ನಂಗೆ ಹೇಳಿದ್ರಲ್ಲ, ಕೇಳಿದ್ರಿ. ಆದರೆ ಸ್ನೇಹಿತರೆ, ಉತ್ತರ ಕರ್ನಾಟಕನ ನಾವು ಹುಟ್ಟಿ ಬೆಳೆದ ನೆಲ ಅಂತ ಪ್ರೀತಿಸ್ತೀವಿ. ಅಲ್ಲಿ ಜನ ಓದಲ್ಲ ಹೆಚ್ಚು, ಬಟ್ ಜೀವನಾನುಭವ ಜಾಸ್ತಿ, ಎಲ್ಲವನ್ನು ಪೆಟ್ಟು ಬಿದ್ದ ಮೇಲೆ ಕಲಿತಾರೆ. ಇಲ್ಲಿ ಬೆಂಗಳೂರಿನಲ್ಲಿ ತಾಯಿ ಮಗುನ ಸ್ಕೂಲಿಗೆ ಸೇರಿಸ್ಬೇಕಾದ್ರೆ ಬರ್ತಾಳಲ್ಲ, ಮೇಷ್ಟ್ರೆ ನಮ್ಮ ಹುಡುಗ ತುಂಬ ಜನ, ಹೊಡಿಬೇಡಿ ಅವನ್ನ, ಹೊಡಿಬೇಡಿ. ಮತ್ತು ಹೇಗಮ್ಮ ಪಾಠ ಕಲಿಸೋದು? ಪಕ್ಕದವನು ಹೊಡೆದು ಬಿಡಿ, ಇವನು ತಿದ್ಕತಾನೆ. ಇಲ್ಲ ನಮ್ಮಲ್ಲಿ ಹಂಗೆ ಮೂಲ್ಯಾಗ ಹಾಕಿ ಒದಿರಿ ಅವನು, ಪೇರೆಂಟ್ಸೇ ಹೇಳೋಗ್ತಾರೆ ಮೂಲ್ಯಾಗ ಹಾಕಿ ಒದಿರಿ ಅವನು, ಅವನು ಕಲಿಬೇಕು ವಿದ್ಯೆ ಅಂತ. ಇಲ್ಲಿ ಪಕ್ಕದವನು ಹೊಡೀರಿ, ಅವನು ಅಲ್ಟ್ರ್ ಆಗಿಬಿಡ್ತಾನೆ, ಅಲರ್ಟ್ ಆಗಿಬಿಡ್ತಾನೆ, ಓಕೆ ಸರ್ ಅಂತ ಹಿಂಗೆ ರಿಕ್ವೆಸ್ಟ್ ಮಾಡ್ತಾರೆ, ಏಟು ಬೀಳಬೇಕು ಅಂತ. ನಾವು ಅದನ್ನು ಪಾಸಿಟಿವ್ ನೆಗೆಟಿವ್ ಥಿಂಕಿಂಗನ್ನೇ ಪಾಸಿಟಿವ್ ಆಗಿ ಹೇಳೋಂಥವ್ರು ನಮ್ಮಲ್ಲಿ ಭಾಳ. ನಾನು ಓದುವಾಗ ನಮ್ಮ ಮೇಷ್ಟ್ರು ನಾನು ತಮಗೆ ಕಣ್ಣೆದುರಿಗೇ ಕಾಣಲಿ ಅಂತ ಮುಂದೇ ಕೂರಿಸ್ಕತ್ತಿದ್ರು. ಅಂದರೆ ಗಲಾಟೆ ಮಾಡ್ತೀವಿ ಬಡ್ಡಿ ಮಗನೇ ಮುಂದೆ ಬಾ ಅನ್ನೋದು. ಇವನು ಹೇಳ್ಕೊಳ್ಳೋದು ಹೆಂಗೆ, ನಮ್ಮ ಮೇಷ್ಟ್ರಿಗೆ ನಾನು ಕಣ್ಣು ಮುಂದೆ ಇರಬೇಕು, ಮುಂದೇ ಕೂರಿಸ್ಕತ್ತಿದ್ರು. ಬೇಜಾರಾಯಿತು ಅಂದರೆ ಇವನೆಲ್ಲರಿಗೂ ಕಾಣಿಸ್ಲಿ ಅಂತ ಬೆಂಚ್ ಮೇಲೆ ಎದ್ದು ನಿಲ್ಲಿಸ್ತಿದ್ರು. ಆಗಲೂ ಅವ್ರಿಗೆ ಸಮಾಧಾನ ಆಗ್ತಿರ್ಲಿಲ್ಲ, ಊರವರೆಲ್ಲ ನಾನು ನೋಡಲಿ ಅಂತ ಅಂಗಳಕ್ಕೆ ನಿಲ್ಲಿಸ್ತಿದ್ರು. ನೋಡಿದ್ರೆ ಹೇಳೋದನ್ನು ಕೂಡ ಹಾಂ ಆ ನೆಗೆಟಿವ್ ಆಸ್ಪೆಕ್ಟ್ಸನ್ನು ಅವನು ಪಾಸಿಟಿವ್ ಮಾಡಿ ಹೇಳ್ತಾನೆ. ಈ ಥರ ಜೀವನ ಅನುಭವ ಇದನ್ನು ಕಲಿಸ್ತದೆ. ಇಲ್ಲಿ ಜೀವನ ಅನುಭವ ಅಂದರೆ ಪಾ ನೀವು ಏನು ಬಂದಿದ್ದೀರಿ ನೌಕರಿ, ಆಫೀಸು ಮನೆ, ಆಫೀಸು ಮನೆ. ನಮ್ಮಲ್ಲಿ ಪ್ರತಿಯೊಂದು ಘಟನೆಯೂ ಜೀವನ ಅನುಭವನೇ. ಓದಿಗೆ ಪ್ರಾಮುಖ್ಯವೇ ಇಲ್ಲ. ಈಗೆಲ್ಲ ಡಿಗ್ರಿ ಮಾಡ್ತಿದ್ದಾರೆ. ನಿಮ್ಮ ಕಡೆ ಹೆಣ್ಣು ನೋಡೋದಕ್ಕೆ ನಮ್ಮಲ್ಲಿ ಬರ್ತಿದ್ರು, ಗಂಡು ನೋಡೋದಕ್ಕೆ. ಇಲ್ಲಿ ಬೆಂಗಳೂರಿಗೆ ಬಂದರು, ದೊಡ್ಡ ಗೌಡ್ರ ಮಂತಂದು ಹುಡುಗ. ಇವ್ರು ಬಂದು ಒಂದು ಯಾವುದೋ ಮನೇಲಿ ಕೇಳಿದರು, ಸರ್ ನಿಮ್ಮ ಹುಡುಗಿನ ತೋರಿಸ್ತೀರಾ, ನಾವು ಮಾಡ್ಕೋಬೇಕು ಅಂತ ಮಾಡಿದ್ದೀವಿ ಅಂದಾಗ ಮನೆಯವ್ರು ಹೇಳಿದ್ರಂತೆ, ಇಲ್ಲ ನಮ್ಮ ಹುಡುಗಿನೂ ಓದ್ತಿದ್ದಾಳೆ, ಅದಕ್ಕೆ ನಮ್ಮ ಕಡೆ ಅಂತ ಆಯಿತು ಒಂದು ಗಂಟೆ ಬಿಟ್ಟು ಬರ್ತೀವಿ. ಅಂದರೆ ನಮ್ಮಲ್ಲಿ ಓದೋದು ಅಂದರೆ ಒಂದು ಗಂಟೆ ಮಾತ್ರ, ಆಮೇಲೆ ಜೀವನ ಅಂತ. ಇಪ್ಪತ್ನಾಲ್ಕು ಗಂಟೆ ಪುಸ್ತಕ ಹಿಡಿದು ಕೂಡೋ ಕೂರೋರಲ್ಲ ಜೀವನ. ಹೊರಗೇನೋ ಗಲಾಟೆ ಆಗ್ತಾರೆ, ಇಲ್ಲಮ್ಮ ಗಲಾಟೆ ಬಗ್ಗೆ ಒಂದು ಒಳ್ಳೆ ಡಿಸ್ಕ್ರಿಪ್ಷನ್ ಇದೆ ನೋಡ್ತಾ ಇದ್ದೀನಿ, ಗಲಾಟೆ ನನಗಾಗಲ್ಲ, ಇಲ್ಲೇ ಓದ್ಬಿಡ್ತೀನಿ ನಾನು. ರಣಭೇರಿಯನ್ನು ಬಾರಿಸಿದರು, ಶತ್ರುಗಳು ಎದುರಿನಿಂದ ಬಂದರು, ಓದ್ತಾರೆ.
ಶತ್ರುಗಳು ಬಂದರೆ ಹೇಗಿರುತ್ತೆ ಅಂತ ನೋಡ್ಬೇಕಾದ್ರೆ ಬೈಲಿಗೆ ಹೋಗ್ಬೇಕು ನಾವು, ಶತ್ರುಗಳನ್ನ ಮಾಡ್ಕೊಳ್ಳೋದು ಕಲಿಬೇಕು. ಹಾಂ, ಎಷ್ಟು ಅದ್ಭುತ ಇದೆ ಜೀವನಾನುಭವ ಅಂದರೆ ಸ್ನೇಹಿತರೆ. ಪುಸ್ತಕದಲ್ಲಿ ಬರೆದಿರೋದೆಲ್ಲ ಓದಬೇಕು, ಸ್ವಲ್ಪ ಪುಸ್ತಕ ಜ್ಞಾನ ಇರಬೇಕು. ಆದರೆ ಜೀವನಾನುಭವ ನಮಗೆಲ್ಲ, ನಾನು ಫಸ್ಟ್ ಬಂದಾಗ ಗುಂಡೂರಾವು ಅನೇಕ ಜನ ಇಲ್ಲಿ ಎಂತೆಂಥ ಭಾಷಣಕಾರರಿದ್ದರು ಅಂದರೆ ಅದ್ಭುತವಾದಂಥ ಹಾಸ್ಯ ಹೇಳ್ತಿದ್ರು, ಇಂಗ್ಲೀಷಿಂದ ತೊಗೊಂಡು ಹಿಂದಿಲಿ ತೊಗೊಂಡು. ನಾನು ಶುರು ಮಾಡಿದ್ದೆ ನನ್ನ ಅನುಭವದಿಂದ. ನಮ್ಮಲ್ಲಿ ಹೇಗೆ ಮಾತಾಡ್ತಾರೆ ನೋಡಿ, ಈ ಕಾರ್ಯಕ್ರಮಕ್ಕೆ ಎಷ್ಟು ಚೆನ್ನಾಗಿ ಫೋನ್ ಮಾಡ್ತಾರೆ, ಸಾರ್ ಗೋಖಲೆ ಸಾರ್ವಜನಿಕ ಇಪ್ಪತ್ತ್ಮೂರು ಜ್ಞಾಪಕ ಇದೆ ಅಲ್ವಾ ಸರ್, ನಾವು ಹಾಗೆ ಫೀಡ್ ಮಾಡ್ಕೊಂಡಿದ್ದೀವಿ, ಇಪ್ಪತ್ತ್ಮೂರು ಬೆಂಗಳೂರು ಹಾಂ ಹೇಳಿ ಅಂತ ಫಸ್ಟ್ ಅದನ್ನೇ, ಅಂದರೆ ಅವ್ರಿಗೂ ಸಮಾಧಾನ ಆಗಲಿ ಇಪ್ಪತ್ತ್ಮೂರು ನಮಗೆ ಜ್ಞಾಪಕ ಇದೆ ಅಂತ. ನಾವು ಇವತ್ತಿಗೂ ಮೂರು ಜನ ಫೀಡ್ ಮಾಡ್ಕೊಳ್ಳೋದು ಹಾಗೆ, ಡೇಟ್ ಫಸ್ಟು ಆಮೇಲೆ ಹೆಸರು. ಹಾಂ ಹೇಳಿ ಆಗಸ್ಟ್ ಇಪ್ಪ ಜುಲೈ ಇಪ್ಪತ್ತ್ಮೂರು ಗೋಖಲೆ ಸಾರ್ವಜನಿಕ ಸಂಸ್ಥೆ, ಅಯ್ಯೋ ಡೇಟ್ ಜ್ಞಾಪಕ ಇದೆ sir, thanks sir thanks. ಇಷ್ಟು ನೀಟಾಗಿ ಹೇಳಿದರು ಅಂದರೆ ನಮ್ಮ ಕಡೆ ನೀಟಾಗಿ ಹೇಳಲ್ರಿ. ಏ ಯಾರು ಮಾತಾಡ್ತಿದ್ದಾರೆ ಏನು ಹೇಳ್ತಿದ್ದಾರೆ ಅಂತ ಕೂಡ ಹೇಳಲ್ಲ ಎಷ್ಟೋ ಸಾರಿ. ಹಲೋ ಸರ ನಮ್ಮ ಊರಿಗೆ ಬರ್ರಿ ನೋಡಿ ಏನು ಅಂತ ಹೋಗ್ತೀರಿ. ಹಾಂ ಹೇಳ್ರಿ, ಇಷ್ಟು ನನ್ನ ಪುಣ್ಯ ಇಷ್ಟಂದರೆ ತಡವರಿಸ್ತಾರೆ ರೀ, ಹ್ಞೂ ಮಾತಾಡ್ಕೊ ಅಲ್ರಿ, ನೀವು ಇದು ಹಾಸ್ಯ ಮಾಡ್ತಿರಲ್ಲ ನೀವನ್ರಿ ಕೇಳಿದರೆ ಹೆಂಗೆ ಎಲ್ಲಾದರೂ ಅತಿಥಿಗಳನ್ನ ಮಾತಾಡ್ಸೋದನ್ನು ಅಭ್ಯಾಸ ಆಗಿದೆ. ನೀವಾದರೆ ನೇಣೆ ಹಾಕೊಂಬಿಡ್ತೀರಿ ನಮ್ಮವ್ರು ಮಾತಾಡೋದಕ್ಕೆ, ನಮ್ಗೆ ಅಭ್ಯಾಸ ಆಗಿದೆ. ಹ್ಞೂ ಹೇಳಿ ಏನು ಅಲ್ರಿ, ಮತ್ತು ಇಲ್ಲೇ ನಮ್ಮ ಊರಾಗ ರೀ ಇದು ಒಂದು ಬರ್ಬೇಕ್ರಿ ನೀವು ನೋಡಿ, ಏನು ಅಂತಲೇ ಇಲ್ಲ. ಆಯ್ತಪ್ಪ ಹೇಳು, ಏನಿದೆ ಹೇಳಪ್ಪ ಏನಿದೆ? ಅದೇ ನೀವು ಟಿ ವಿಯಾಗ ಬರ್ತೀರಲ್ರಿ, ಮತ್ತು ನಮ್ಮ ಊರಾಗ ಎಲ್ಲರೂ ನಿಮ್ಮನ್ನು ನೋಡ್ಬೇಕಂತಾರೆ, ಮತ್ತು ಬರ್ಬೇಕ್ರಿ. ಇಷ್ಟೇ ಅರ್ಧ ಗಂಟೆ ಯಾವ ಊರು ಹೇಳ್ತಿಲ್ಲ ಏನು ಹೇಳ್ತಿಲ್ಲ. ಕಡೆಗೆ ಯಾರಿಗಾದ್ರೂ ಕೊಡೋ, ಇಲ್ಲ ನಮ್ಮ ಚೇರ್ಮನ್ರು ಮಾತಾಡ್ತಾರೆ ನೋಡ್ರಿ. ಚೇರ್ಮನ್ರಿಗೆ ಕೊಟ್ಟು ಆ ಚೇರ್ಮನ್ನ ತಗೊಂಡ ತಕ್ಷಣ ಏನು ಹೇಳಿದೆ, ಸರ್ ನಾನು ಹೇಳೋದು ಏನು ಉಳಿದಿಲ್ಲ, ಎಲ್ಲ ಇವ್ರು ಹೇಳಿದ್ದಾರೆ, ಬಂದುಬಿಡಿ ಸರ್. ಹೇಗೆ ಹೋಗ್ತೀರಿ ಇಂಥ ಕಾರ್ಯಕ್ರಮಕ್ಕೆ? ಹಾಂ, ಆದರೂ ಹೋಗ್ತೀವಿ. ಅವ್ರು ಯಾವುದೋ ಮಾತಿನಲ್ಲಿ ಪೊಲೀಸರು ಥರ ನಾವು ಅವ್ರ ಮಾತಿನಲ್ಲಿ ಯಾವುದೋ ಊರು ಯಾವುದು ಏನು ಕಾರ್ಯಕ್ರಮ ಅಂತೆಲ್ಲ ಕಂಡು ಹಿಡ್ಕೊಂಡು ಹೋಗ್ತೀವಿ. ಇವಾಗ ಹಾಸ್ಯೋತ್ಸವ ಎಷ್ಟು ಕಾಮನ್ ಆಗಿ ಹೋಗಿದೆ ಅಂದರೆ, ಅಣ್ಣಮ್ಮಕ್ಕೂ ಹಾಸ್ಯೋತ್ಸವನೇ, ಸರ್ಕಲ್ ಮಾರಮ್ಮಗೂ ಹಾಸ್ಯೋತ್ಸವನೇ, ಮದುವೆಗೂ ಹಾಸ್ಯೋತ್ಸವ. ಮೊನ್ನೆ ನೀವು ನಂಬುತ್ತಿರಲೋ ಉತ್ಪ್ರೇಕ್ಷೆ ಅನ್ನಿಸ್ಬೋದು, ನೂರ ಎರಡು ವರ್ಷದ ಒಬ್ಬ ಅಜ್ಜಿ ಸತ್ತಿದ್ದಾಳೆ. ಒಂದು ಮೂರು ದಿವಸ ಅವಳ ಹೆಣನ ಕಾಯಬೇಕಾಗಿದೆ. ಅಂದರೆ ಯಾರೋ ನೆಂಟರು ದೂರದಿಂದ ಬರಬೇಕು, ಅವ್ರ ಮೊಮ್ಮಗ ಎಲ್ಲ ಫಾರಿನ್ನಾಗಿದ್ದ, ಅವ್ನು ಬರೋದು ಮೂರು ದಿವಸ ಆಗತ್ತೆ ಸರ್, ಅಜ್ಜಿ ಹೆಣದ ಮುಂದೆ ಏನಾದರೂ ಹಾಸ್ಯೋತ್ಸವ ಮಾಡೋದಕ್ಕೆ ಸಾಧ್ಯನಾ? ಅಜ್ಜಿ ಬದುಕಿ ಎದ್ದು ನಮ್ಮನ್ನು ಅಟ್ಟಾಡ್ಸ್ಕೊಂಡು ಹೋದ್ರೆ ಕಷ್ಟ ಕಣಪ್ಪ, ಹಾಂ ಹೆಣದ ಮುಂದೆ ಹಾಸ್ಯೋತ್ಸವ ಬೇಡ ಅಂತ ಹೇಳಿ ಬಿಟ್ಟಿದ್ದೀನಿ ಸ್ನೇಹಿತರೆ. ಬೀಚಿ ಸಾಹಿತ್ಯದಲ್ಲಿ ಏನು ಅಂಥದ್ದಿದೆ ಅಂದರೆ, ಬೀಚಿ ಯಾವುದೋ ಲೋಕದ ಸಾಹಿತ್ಯವನ್ನು ಹೇಳೋದಿಲ್ಲ, ನಮ್ಮ ಮಧ್ಯದ್ದನ್ನೇ ಹೇಳ್ತಾರೆ, ನಮ್ಮ ಜೀವನದಲ್ಲಿ ನಡೆದದ್ದನ್ನೇ ಹೇಳ್ತಾರೆ. ಇದನ್ನು ಓದಿದ ಮೇಲೆ ನಾನು ಉತ್ತರ ಕರ್ನಾಟಕ ಭಾಷೆಯಲ್ಲಿ ಹಾಸ್ಯವನ್ನು ಕಟ್ಟೋದಕ್ಕೆ ಕಲಿತೆ. ಭಾಳ ಅದ್ಭುತ ಬೀಚಿ ಬೀಚಿ ಹಾಸ್ಯ. ಅವರ ತಿಮ್ಮೀಕ್ಷಣರಿ ಇರ್ಬೋದು, ಉತ್ತರ ಭೂಪ ಇರ್ಬೋದು, ಅಂದನಾ ತಿಮ್ಮ ಇರ್ಬೋದು. ನೋಡಿ ಎಷ್ಟು ಒಳ್ಳೆಯದು ಅಂದರೆ, ನಾವು ಯಾವ ಕೆಲಸಕ್ಕೆ ಯಾರನ್ನು ಕರಿಬೇಕೋ ಗೊತ್ತಿಲ್ಲ, ಯಾವ ಕೆಲಸ ನಾವು ಮಾಡಬೇಕೋ ಗೊತ್ತಿಲ್ಲ. ಎಷ್ಟು ಸುಂದರವಾಗಿ ಬರೀತಾರೆ ಬೀಚಿ ಅಂದನಾ ತಿಮ್ಮದಲ್ಲಿ ಅಂದರೆ, ಭರಭರನೆ ಬ್ರಷ್ ತಿಕ್ಕಿ ದಾಡಿಯನ್ನು ಮಾಡಿಕೊಂಬುವರು ರಾಯರು, ದೇವರ ಪೂಜೆಗಷ್ಟೇ ಭಟ್ಟ ಬಂದನು ಅಂತ. ನೋಡಿ ಎಷ್ಟು ಅದ್ಭುತವಾದಂಥ ವಾಕ್ಯ ಇದು. ಭರಭರನೆ ಬ್ರಷ್ ತಿಕ್ಕಿ ದಾಡಿಯನ್ನು ಮಾಡಿಕೊಂಬರು ರಾಯರು, ದೇವರ ಪೂಜೆಗಷ್ಟೇ ಭಟ್ಟ ಬಂದನು. ಆ್ಯಕ್ಚುಲಿ ದೇವರ ಪೂಜೆ ನಾವೇ ಕೂತು ಮಾಡಬೇಕು, ಫಲ ನಮಗೆ. ಆದರೆ ದಾಡಿ ನಾವು ಮಾಡ್ಕೊಳ್ತೀವಿ, ದಾಡಿ ಮಾಡೋನು ಬೇರೆ ಇದ್ದಾನೆ, ಅಲ್ಲಿಗೆ ಹೋಗ್ಬೇಕು ನಾವು, ಅಲ್ಲಿಗೆ ಹೋಗಲ್ಲ. ದಾಡಿ ಶೇವು ನಾವು ಮಾಡ್ಕೊಂಡು ದೇವ್ರ ಪೂಜೆಗೆ ಭಟ್ರನ್ನ ಕರಿತೀವಿ. ಭಟ್ರ ಕಡೆಯಿಂದ ದೇವ್ರ ಪೂಜೆ ಮಾಡಿಸಿದರೆ ದೇವರು ನಿನಗೆಲ್ಲಿ ಒಲಿತಾನೋ ಪುಣ್ಯಾತ್ಮ. ನೀ ದಾಡಿ ಮಾಡ್ಕೊಳ್ಳೋದ್ರಿಂದ ನೀನು ಇನ್ನೊಬ್ಬರಿಗೆ ದಾಡಿ ಮಾಡೋನೇ ಆಗ್ತೀಯ ಆಗಲಿ, ನಿನಗೆ ದೇವರು ಒಲಿಯಲ್ಲ. ಅದಕ್ಕೆ ದೇವ್ರ ಪೂಜೆಗೆ ಭಟ್ಟ ಬಂದ, ಇವ್ರ ಕೆಲಸ ಇವ್ರು ಮಾಡ್ಕತ್ತ. ಎಂತೆಂಥ ಒಂದೊಂದು ಸೆಂಟೆನ್ಸ್ಗಳು, ಒಂದೊಂದು ವಾಕ್ಯಗಳು ಸ್ನೇಹಿತರೆ, ಅದ್ಭುತ. ಅಳಿಯ ಒಳ್ಳೆಯವನು ಸಿಕ್ಕರೆ ಮತ್ತೊಬ್ಬ ಮಗ ಸಿಕ್ಕಂತೆ, ಅಳಿಯ ಒಳ್ಳೆಯವನು ಸಿಕ್ಕರೆ ಮತ್ತೊಬ್ಬ ಮಗ ಸಿಕ್ಕಂತೆ, ಅಳಿಯ ಕೆಟ್ಟವನಾದರೆ ಇದ್ದೊಬ್ಬ ಮಗಳು ಸತ್ತಂತೆ. ನೋಡಿ ಎಂತೆಂಥ ಅದ್ಭುತ ಜೀವನಾನುಭವಗಳು ಬೀಚಿಯವ್ರದ್ದು. ಹಾಂ, ಬೀಚಿಯವರು ಹುಟ್ಟಿ ಬೆಳೆದಂಥ ಪರಿಸರ ಈಗ ದಾವಣಗೆರೆ ಜಿಲ್ಲೆ ಹರಪನಹಳ್ಳಿ. ಅಲ್ಲಿ ನೋಡ್ಬೇಕು ನೀವು, ಇವತ್ತಿಗೂ ಬ್ರಾಹ್ಮಣರದು ಲಿಂಗಾಯತರದು ಕದನ ಹೆಂಗೆ ವಾಕ್ ಸಮರ, ಕೈ ಕಾಲು ಹಿಡ್ದಲ್ಲ. ಇವತ್ತಿನ ಥರ ಎಲ್ಲ ಲಿಂಗಾಯತರೆಲ್ಲ ಈ ನಮ್ಮ ಪಕ್ಷಕ್ಕೆ ಬನ್ನಿ, ಎಲ್ಲ ಮಠಾಧೀಶರು ಈ ಪಕ್ಷಕ್ಕೆ ಬನ್ನಿ ಅಂತಿಲ್ಲ. ಆ ಮಾತುಗಳಲ್ಲೇ ಅದೊಂದು ಪಾಣಿಪತ್ತು ಅಂತ ಕರೀತಾರೆ ಬೀಚಿಯವರು. ಹರಪನಹಳ್ಳಿ ಬ್ರಾಹ್ಮಣರು ಹೇಗಿದ್ದಾರೆ, ಬ್ರಾಹ್ಮಣರು ಏನು ಮಾಡಿದ್ರಿ ಇಲ್ಲಿ ಅಂತ ಒಂದು ಸಾರಿ ಉತ್ಖನನ ಮಾಡಿದ್ರಂತೆ. ಬ್ರಾಹ್ಮಣರು ಓಣಿಲಿ ಏನಾದರೂ ಕಾಲಕೋಶ ಸಿಗಬಹುದು ಅಂತ ಎರಡು ನೂರು ಫೀಟ್ ತೆಗೆದ್ರು, ಬರೀ ಪತ್ರೋಳೆಲೆಗಳೇ ಸಿಕ್ಕವು. ಮುನ್ನೂರು ಅಡಿ ತೆಗೆದ್ರು, ಮತ್ತೆ ಪತ್ರೋಳೆಲೆಗಳೇ ಸಿಕ್ಕವು. ಸಾವಿರ ಅಡಿ ತೆಗೆದ್ರೂ ಕೂಡ ಬರೀ ಪತ್ರೋಳೆಲೆಗಳೇ ಸಿಕ್ಕವು. ಇದರಿಂದ ನಿರ್ಧಾರ ಆಗ್ತದೆ, ಬ್ರಾಹ್ಮಣರು ಸುಖವಾಗಿ ಉಂಡುಟ್ಟು ನಡೆದು ನಿಶ್ಚಿಂತರಾಗಿ ಜೀವ ಬಿಟ್ಟಿದ್ದಾರೆ ಹೊರತು ಬೇರೇನನ್ನೂ ಮಾಡಿಲ್ಲ. ಹಾಂ, ಬ್ರಾಹ್ಮಣರ ಬಗ್ಗೆ ದಾಸಕೂಟ ಕಾದಂಬರಿಯಲ್ಲಿ ಅವರು ಬರೆದಾಗ ಇಡೀ ಬ್ರಾಹ್ಮಣ ಸಮುದಾಯವೇ ಬೀಚಿ ವಿರುದ್ಧ ಎದ್ದು ನಿಂತು, ಏನೋ ನೀನು ಬ್ರಾಹ್ಮಣಾಗಿ ಬೀಚಿಯವ್ರ ಬಗ್ಗೆನೇ ಹಿಂಗೆ ಬರೀತೀಯ, ಬ್ರಾಹ್ಮಣರ ಬಗ್ಗೆನೇ ಹಿಂಗೆ ಬರೀತೀಯ. ನಡೆದ ಘಟನೆ ಸ್ನೇಹಿತರೆ, ಬೀಚಿ ಬ್ರಾಹ್ಮಣತ್ವವನ್ನು ಬೈಲಿಲ್ಲ, ಬ್ರಾಹ್ಮಣರನ್ನ ಈ ಮಡಿ, ಈ ಅವರ ಕಟ್ಟು ಸಂಪ್ರದಾಯಗಳು, ಅವರು ಹೊರಗಡೆ ಬರಲಾರ್ದಂಥ ಸ್ಥಿತಿಗಳನ್ನು ಕುರಿತು ಬರೆದ್ರು. ಅದಕ್ಕೆ ಕೆಲವು ಕರ್ಮಠ ಬ್ರಾಹ್ಮಣರು ಸಿಟ್ಟಾಗಿಬಿಟ್ರು. ಬೀಚಿ ಬ್ರಾಹ್ಮಣತ್ವವನ್ನು, ಬ್ರಾಹ್ಮಣಿಕೆಯನ್ನು ಎಂದೂ ಬೈದಿಲ್ಲ. ಬ್ರಹ್ಮಜ್ಞಾನಾತಿ ಬ್ರಾಹ್ಮಣ, ಯಾರು ಬ್ರಹ್ಮವನ್ನು ಅರಿತಾನೋ ಅವನೆಲ್ಲ ಬ್ರಾಹ್ಮಣ, ಜನ್ಮನಾ ಜಾಯತೆ ಶೂದ್ರ, ಈ ಥರ ವಿದ್ಯಾವಂತರವರು. ಇವರು ಬ್ರಾಹ್ಮಣರನ್ನೇ ಬೈದರು ಅಂತ ತಿಳ್ಕೊಂಡು ಬೀಚಿ ವಿರುದ್ಧ ಎದ್ದೋತದ್ವ ಮಾತು, ಬೀಚಿ ನಾಸ್ತಿಕ, ದೇವ್ರ ನಂಬಲ್ಲ ಅಂತೆಲ್ಲ ಬೈತಿರ್ಬೇಕಾದ್ರೆ ಮುಂದೆ ಕೂತಂಥ ಒಬ್ಬ ಆಚಾರು, ಏ ಬೀಚಿ ನೀನೂ ಬ್ರಾಹ್ಮಣ, ನಿನ್ನ ಹೆಗಲ ಮೇಲೂ ಜನಿವಾರದ, ಹೀಗೆಲ್ಲ ಮಾತಾಡಬೇಡ ಅಂದರು. ತಕ್ಷಣ ಬೀಚಿ ಹೇಳಿದರು, ಇಲ್ರಿ ನನ್ನ ಹೆಗಲ ಮೇಲೆ ಜನಿವಾರ ಇಲ್ಲ. ಜನಿವಾರ ಇಲ್ಲ, ಸುಳ್ಳು ಬೊಗಳ್ತೀನಿ ನೀನು, ಜನಿವಾರ ಹಾಕ್ಯಾಳ್ದಂತ ನೀನೇ ಅಂತ ಬ್ರಾಹ್ಮಣನ ಬರೀಬೇಕಾದ್ರೆ ನೋಡ್ರಿ. ಬೀಚಿ ಎರಡು ಬಟನ್ ಬಿಚ್ಚಿ ಕರೆದ್ರು ಆ ಮುದುಕರನ್ನ. ಆ ಮುದುಕಯ್ಯ ಬಂದು ಎಲ್ಲ ಹೆಗಲ ಮೇಲೆ ಕೈ ಆಡಿಸಿದ, ಜನಿವಾರನೇ ಇಲ್ಲ, ಥೂ ಧರ್ಮಲಾಂಡ ಸೊಳ್ಳೆ ಮಗನೇ ಅಂತ ಬೈಕೊಂತ ಕೆಳಗಿಳಿದ್ರು ಆಚಾರ. ತಕ್ಷಣ ಬೀಚಿ ಕೈ ಮುಗಿದು ಹೇಳಂತ, ಆಚಾರ ಜನಿವಾರ ಇರೋದು ಎಡ ಹೆಗಲ ಮೇಲೆ ಅಲ್ರಿ, ಬಲ ಹೆಗಲ ಮೇಲೆ ಅಂತ ತೆಗೆದು ತೋರಿಸಿದ್ರು.
ಅಂದ್ರೆ ಇವ್ರು ಬರೇ ಬ್ರಾಹ್ಮಣತ್ವನ ಪರಿಚಯ, ಜನಿವಾರ ಯಾವ ಭುಜದ ಮೇಲೆ ಇರ್ತೋ ಅನ್ನೋದು ಕಲ್ಪನೆ ಇರಂಗಿಲ್ಲ ಇವರಿಗೆ. ಈ ಥರ ಎಲ್ಲ ಹೇಳಿದಾಗ ಹಾಸ್ಯ ಪ್ರಜ್ಞರೆಲ್ಲ ನಕ್ಕರು, ಹೌದಲ್ಲ ಬೀಚಿ ನಗನಗ್ತಾ ಎಷ್ಟು ಚಂದ ಸತ್ಯವನ್ನು ಹೇಳ್ತಾನೆ. ಇವತ್ತೇನಾದರೂ ಬ್ರಾಹ್ಮಣರನ್ನ ಬೈತಾರಂತ ಕೆಲವರು ಸಿಟ್ಟಾದರೆ, ನಾ ಕೆಲವು ಊರುಗಳಾಗ ಬೀಚಿ ಬೈ ಬ್ರಾಹ್ಮಣರ ಬಗ್ಗೆ ಹೇಳಿದ್ರೆ ಬ್ರಾಹ್ಮಣರು ಭಾಳ ಸಿಟ್ಟಾಗ್ತಾರೆ. ಆದರೆ ನಮ್ಮ ಸಮಸ್ಯೆಗಳನ್ನು ನಮ್ಮ ಸಮಸ್ಯೆಗಳನ್ನು ಎತ್ತಿಡಿದು ನಮ್ಮ ಸ್ವಭಾವಗಳನ್ನು ತೋರಿಸುವಂಥ ಬೀಚಿ ಕಾದಂಬರಿಗಳನ್ನು ನಾವು ಕನ್ನಡಿಯೋಪಾದಿಯಲ್ಲಿ ಓದಿದರೆ ನಿಜಕ್ಕೂ ನಾವು ಸುಧಾರಿಸ್ಕೊಳ್ಳೋದಕ್ಕೆ ಸಾಧ್ಯ. ಬೀಚಿಯವರು ಬ್ರಾಹ್ಮಣರ ಬಗ್ಗೆ ಹೇಳಿದ್ದನ್ನು ಕೇಳಿದ್ರೆ ಭಾಳ ಜನರಿಗೆ ಆಶ್ಚರ್ಯ ಆಗ್ತದೆ. ಬ್ರಾಹ್ಮಣರು ಎಂದೂ ಒಗ್ಗಟ್ಟಾಗೋದಿಲ್ಲ, ಹೌದ್ರಾ? ಎಂದೂ ಒಗ್ಗಟ್ಟಾಗೋದಿಲ್ಲ, ಆದರೂ ಒಗ್ಗಟ್ಟಾಗ್ತಾರೆ ಬ್ರಾಹ್ಮಣರು. ಅವ್ರು ಒಗ್ಗಟ್ಟಾದಂದ್ರೆ ಏನು ಅದರ ಅರ್ಥ? ನಾಲ್ಕು ಜನ ಬ್ರಾಹ್ಮಣರು ಒಟ್ಟಾಗಿ ಒಂದೇ ಕಡೆಗೆ ಹೊಂಟಾರಂದ್ರೆ ಐದನೇದವನು ಹೊತ್ಕೊಂಡಾರಂತನ ಅರ್ಥ. ಇದನ್ನು ಕೇಳಿ ಬ್ರಾಹ್ಮಣರು ಸಿಟ್ಟಾದ್ರೆ ಏನು ಮಾಡ್ಲಿಕ್ಕಾಗೋದಿಲ್ಲ. ಇವತ್ತೇನೋ ಸುಧಾರಿಸಿರ್ಬೋದು ಪರಿಸ್ಥಿತಿ, ಒಪ್ತೀನಿ. ಆದರೆ ಇಷ್ಟು ನವಿರಾಗಿ ಬ್ರಾಹ್ಮಣಿಕೆಯನ್ನು ಜರೆದಂಥ ಧೀಮಂತ ವ್ಯಕ್ತಿ ಆಗಿನ ಕಾಲಕ್ಕೆ ಈಗೇ ಸಿಟ್ಟಾಗ್ತಾರೆ ನಾವು ಬ್ರಾಹ್ಮಣರನ್ನು ಬೈದ್ರೆ. ಆಗಿನ ಕಾಲಕ್ಕೆ ಬೈ ಬೈ ಬೀಚಿ ಬರೆದು ದಕ್ಕಿಸಿಕೊಂಡ್ರು. ನಾವು ಕೃಷ್ಣೇಗೌಡರು ಎಷ್ಟೋ ಸಾರಿ ಮಾತಾಡ್ತಾ ಹೇಳ್ತೀವಿ, ಒಂದೊಂದು ಜಾತಿಗಳ ಬಗ್ಗೆ ಒಂದೊಂದು ಕಾದಂಬರಿಯನ್ನು ಬರೆದ್ರು ಬೀಚಿಯವರು. ದೇವನ ಹೆಂಡ ಬರೀ ವೈಶ್ಯ ಸಮಾಜಕ್ಕಾಗಿ, ಈ ವೈಶ್ಯಾಸ್ ಅಂತ ಕಾಮ್ಟ್ರು ಅಂತ ನಮ್ಮ ಕಡೆ ಕರಿತೀವಿ. ಕಾಮ್ಟಗರ ಸಂಸಾರಗಳಾಗಿರ್ತದೆ, ಕಾಮ್ಟ್ರು ಎಂಥ ಬಿಸ್ನೆಸ್ ಮೆನ್ಗಳು, ಅವ್ರ ಮನೆಯಲ್ಲಿ ಎಂಥ ಜಿಪುಣತನ ಇರ್ತದೆ, ಹೇಗೆ ಬೆಳೀತದೆ, ಇಡೀ ಜಾತಿ ಬಗ್ಗೆನೇ. ದಾಸಕೂಟ ಬರೀ ಬ್ರಾಹ್ಮಣರನ್ನು ಬೈದು, ಏನೋ ಬರೀ ಬ್ರಾಹ್ಮಣರನ್ನು ಬೈತಿ ನೀನು, ಬರೀ ಪಾಟೀಲ್ ಪುಟ್ಟಪ್ಪ ಕೋಚನ ಬಸಪ್ಪ ಇವ್ರ ಜೊತೆಗೆ ಅಡ್ಡಾಡ್ತಿದ್ದಿ, ಬರೀ ಬ್ರಾಹ್ಮಣರನ್ನು ಬೈತೀಯ ನೀನು, ನಿಮಗೆ ಲಿಂಗಾಯತರನ್ನ ಬೈಬೇಕು ಅನ್ಸೋದನಂತ ಕೇಳಿದ್ರು ಅವರು. ಹೌದು ತಗೋ, ಖಾದಿ ಸೀರೆ ಬರೆದ್ರು, ಬರೇ ಲಿಂಗಾಯತರನ್ನ ಬೈದ್ರು. ಅದ್ರಾಗ ಒಂದೊಂದು ಜಾತಿಯ ಅವರ ಜ ಒಳ ಸುಳಿಗಳನ್ನು, ಅವರ ಒಳ ಜಗಳಗಳನ್ನು ಬರೆದು ಜಾತಿ ಬಗ್ಗೆನೇ ಒಂದೊಂದು ಕಾದಂಬರಿಗಳನ್ನ ಬರೆದು ದಕ್ಕಿಸಿಕೊಂಡಂಥ ಮಹಾನುಭಾವ ಬೀಚಿಯವರು. ಶೆಟ್ಟರ ಬಗ್ಗೆ ಎಷ್ಟು ಚಂದ ಬರೀತಾರೆ ದೇವನ ಹೆಂಡದೊಳಗೆ, ಕೋಮಟಿಗ ಸಮಾಜವನ್ನು ಕುರಿತು, ವೈಶ್ಯ ಸಮಾಜವನ್ನು ಕುರಿತು. ಇಬ್ಬರು ಗಂಡ ಹೆಂಡತಿ ಇರ್ತಾರೆ ದೇವನ ಹೆಂಡದೊಳಗೆ, ಕೆಟ್ಟ ಜಿಪುಣರು, ಬೇಕಾದಷ್ಟು ಆಸ್ತಿ ಗಳಿಸಿರ್ತಾನೆ ಶೆಟ್ಟಿ. ಎಷ್ಟು ಜಿಪುಣ ಇರ್ತಾನವ ಅಂದ್ರೆ ಟ್ರೈನ್ನಾಗ ಹೊಂಟಿರ್ತಾನೆ, ಅದು ಟಿಕೆಟ್ ಇಲ್ದ. ಟ್ರೈನ್ನಾಗ ಹೋಗೋ ಮುಂದೆ ಎದುರುಗಡೆ ಒಬ್ಬ ಚೀನಾದವ ಬಂದು ಕೂಡ್ತಾನೆ ಶೆಟ್ಟಿ ಎದುರಿಗೆ. ಒಂದು ಅರ್ಧ ಎರಡು ಮೂರು ಸ್ಟೇಷನ್ ಹೋದ್ಮೇಲೆ ಆ ಚೀನಾದವನ ಹಣಿ ಮೇಲೆ ಒಂದು ನೊಣ ಬಂದು ಕೂಡ್ತದ್ರಿ. ಚೀನಾದವ್ರ ಅಭ್ಯಾಸ ಗೊತ್ತಲ್ಲ ನಿಮಗೆ, ಪಟ್ನ ನೊಣ ಬಡ್ಕೊಂಡು ಬಾಯಿಗೆ ಹಾಕೊಂಬಿಟ್ರು. ಶೆಟ್ಟಿ ಅಗಾಧಾಗಿಬಿಟ್ಟ, ಹ್ಞೂ ನೊಣ ತಿಂತಾನಲ್ಲಿವ, ಪಾಪ ಚೀನಾದವ್ರು ನೊಣ ಹಲ್ಲಿ ಹಾವು ಎಲ್ಲ ತಿಂತಾರೆ, ಗೊತ್ತಿಲ್ಲ. ಏ ಏನು ಬಿಡಪ್ಪ. ಮುಂದೆ ಎರಡು ಸ್ಟೇಷನ್ ಆದಮೇಲೆ ಶೆಟ್ಟಿ ಗಲ್ಲದ ಮೇಲೆ ಒಂದು ನೊಣ ಬಂದು ಕೂತಿರಿ. ತಕ್ಷಣ ಶೆಟ್ಟಿ ಅದನ್ನು ಪಟಕ್ನ ಬಡ್ಕೊಂಡು ಎಷ್ಟಕ್ಕೆ ತೊಗೊಂತಿ ಇದನ್ನು ಅಂದವು. ಇದು ಶೆಟ್ರ ಬುದ್ಧಿ. ಯಾವಾಗ ಅವ ತಿನ್ನಾಕ ರೆಡಿ ಆದ ಅಂದ್ರೆ ಬೇಕಾದಿರಲಿ ನಾ ಮಾರಾಕ ರೆಡಿ ಆಗ್ಬೇಕಂತ ಅವನು. ಹಾಂ, ಇದನ್ನು ಓದಿ ಸಿಟ್ಟಾಗಬಾರ್ದು ಶೆಟ್ರು, ಹೌದಲ್ಲ, ಎಷ್ಟು ಚಂದ ಬರೀತಾನ, ನಮ್ಮ ನಮ್ಮ ಮನೋಧರ್ಮವನ್ನು ಎಷ್ಟು ಚಂದ ಚಿತ್ರಿಸ್ತಾರೆ ಬೀಚಿ ಅಂತ ಹೆಮ್ಮೆ ಪಡ್ಬೇಕು ಸ್ನೇಹಿತ. ಇಂಥ ಶೆಟ್ಟಿಗೆ ಮಕ್ಕಳಾಗೋದಿಲ್ಲ. ಒಂಬತ್ತು ಕೋಟಿ ರೂಪಾಯಿ ಆಸ್ತಿ ಗಳಿಸಿರ್ತಾನೆ ಆಗಿನ ಕಾಲಕ್ಕೆ. ಯಾಕ ಎಲ್ಲರ ಏ ದೇವ್ರಿಗೊಂದು ಕಾಯಿ ಒಡಸಂಗಿಲ್ಲ, ಒಂದು ದೀಪ ಹಚ್ಚಂಗಿಲ್ಲ, ನಿಮ್ಗೆ ಯಾವ ಮಕ್ಕಳಾಗ್ತಾವೋ? ಕಡೆಗೆ ಹೆಣ್ತಿ ರಾತ್ರಿ ಹನ್ನೆರಡು ಗಂಟೆಗೆ ಕೂಡಿಸಿ ಶೆಟ್ರಿಗೆ ಹೇಳ್ತಾಳೆ, ಶೆಟ್ರ ಏನಾರ ಹರಕೆ ಹೊತ್ಕೊಳ್ಳೋಣ ದೇವರಿಗೆ ಅಂದ್ರೆ ನಮಗೊಂದು ಮಗ ಆಗ್ತದೆ ನೋಡೋಣ, ಈ ವಂಶ ಬೇಕಲ್ಲ, ಬೆಳಿಬೇಕಲ್ಲ, ಈ ಆಸ್ತಿ ಉಳಿಸ್ಬೇಕಲ್ಲ ನಿಮ್ಮದು. ಅವಾಗ ಶೆಟ್ರಂತಾರ, ಎಲ್ಲ ಕೊಡೋ ತಾಯಿಗೆ ನಾವೇನು ಕೊಟ್ಟೆವು, ಹಾಂ, ಆದರೂ ನೀ ಹೇಳ್ತಿ ಅಂದ್ರೆ ಆ ತಾಯಿನ ಬೇಡಿಕೊಳ್ಳೋಣ. ಏನು ಖುಷಿ ಆಗ್ತಾಳೆ ಶೆಟ್ರ ಹೆಂಡ್ತಿ, ಏನು ಬೇಡಿಕೊಳ್ಳೋಣ, ನಮಗೆ ಜೇರಕರ್ತ ಒಂದು ಗಂಡು ಮಗು ಹುಟ್ಟಿತಂದ್ರೆ ಆ ಕನ್ನಿಕಾ ಪರಮೇಶ್ವರಿ ಹೆಸರ ಮೇಲೆ ಒಂದು ವಾರ ಉಪವಾಸ ಮಾಡೋಣ. ಹಾಂ, ಇದಕ್ಕಿಂತ ಇನ್ನೇನು ಬೇಕು ಸ್ನೇಹಿತ? ಹಾಂ, ಮತ್ತು ಅಲ್ಲೂ ಉಳಿತಾಯನ ಉಪವಾಸ ಬೇಡಿಕೆ ಅಂತನಾಗಲಿ ಮಾಡೋದು ಬೇಡಿಕೆಣಂಗಲ್ಲ. ಎಲ್ಲ ಕೀಲಾಗಿಟ್ಟಿರ್ತಾನೆ ಗಂಡ. ಹನುಮನ್ ದೇವ್ರಿಗೆ ಹೋಗಿ ಬೇಡ್ಕೋತಾಳ ಯಾರು ಶೆಟ್ರ ಹೆಂಡ್ತಿ, ನನಗೊಂದು ಗಂಡ ಸನ್ ನಮ್ಮ ಶೆಟ್ರಂತೂ ಏನೂ ಖರ್ಚು ಮಾಡಂಗಿಲ್ಲ, ನನಗೊಂದು ಸಂತಾನ ಅಂತಂದ್ರೆ ನಿನಗೆ ಚಿಟಿಕಿ ಪ್ರಸ್ತ ಮಾಡಿಸ್ತೀನಿ. ಹನುಮಪ್ಪಗೆ ಆಶ್ಚರ್ಯ ಆಗಿಬಿಡ್ತದೆ ರೀ, ಯಾರ್ಯಾರೋ ಎಂತೆಂಥದೋ ಮಾಡ್ಯಾರ, ಚಿಟಿಕಿ ಪ್ರಸ್ತ ನಾನು ಕೇಳೇ ಇಲ್ಲ, ಕೊಡ್ಬೇಕು ಇವ್ನಿಗೆ ಮಗಳ ಅಂತ. ನನಗೆ ಚಿಟಿಕಿ ಪ್ರಸ್ತ ಪಾಪ ಹನುಮನ್ ದೇವ್ರಿಗೆ ಸಹಿತ ಕನ್ಫ್ಯೂಸ್ ಮಾಡ್ತಾಳೆ ಶೆಟ್ರ ಹೆಂಡತಿ. ಆತು, ನವಮಾಸಗಳು ತುಂಬಿ ಶೆಟ್ರಿಗೆ ಮಗ ಹುಟ್ಟುತ್ತಾನ. ಚಿಟಿಕೆ ಪ್ರಸ್ತ ಕಾಯ್ತಾನ ಹನುಮಪ್ಪ, ಯಾವಾಗ ಬಂದು ಕೊಡ್ತಾಳ ನೋಡೋಣ ಈಕಿ. ಹಾಂ, ಬರ್ತಾಳ್ರಿ ಚಿಟಿಕೆ, ಕೂಸಿನ ತೊಗೊಂಬಂದು ಮುಂದೆ ಹಾಕ್ತಾಳೆ. ಹನುಮಪ್ಪ ನಿನಗೆ ಚಿಟಿಕೆ ಪ್ರಸ್ತ ಬೇಡ್ಕೊಂಡು ತಿರುಗಿ ಒಂದು ವರ್ಷ ಆತು ಕೂಸಿಂದು, ಆದರೂ ನಂಗೆ ನೆನಪಿದ್ದಿಲ್ಲ, ನೆನಪು ಮಾಡಿದಿ, ಏನು ಚಿಟಿಕೆ ಪ್ರಸ್ತ ಇದು ರೀ. ಹನುಮಪ್ಪ ಮೂರು ಸಲ ಚಿಟಿಕೆ ಹೊಡೆದು ಬಿಡ್ತಾಳೆ ಹೆಂಗೆ, ಇದೇ ಚಿಟಿಕೆ ಪ್ರಸ್ತ. ಹಾಂ, ಆ ಜನಾಂಗದವರೊಂದಿಗೆ ಬೆರೆತು ಅವರ ಮನೋಧರ್ಮವನ್ನು ಅರಿತು ಅವರ ಸ್ವಭಾವಗಳನ್ನು ಹಾಸ್ಯದ ರೂಪದಲ್ಲಿ ಹಿಡಿದಿಟ್ಟು ಅದಕ್ಕೊಂದು ಕನ್ನಡಿಯೋಪಾದಿಯಲ್ಲಿ ಅವರಿಗೆ ತೋರಿಸುವಂಥ ವಿಧಾನ ಇದೆಯಲ್ಲ, ಬಹುಶಃ ಇದು ಕನ್ನಡದಲ್ಲಿ ಬೀಚಿಯವ್ರನ್ನ ಬಿಟ್ಟರೆ ನಾನು ಯಾವ ಸಾಹಿತ್ಯಲ್ಲೂ ಕಾಣೆ ಸ್ನೇಹಿತರೆ. ಇದಕ್ಕೆ ಸಿಟ್ಟಾಗಬಾರ್ದ್ರಿ ನಾವು, ಇದಕ್ಕೆ ಅತ್ಯಂತ ಹಾರ್ದಿಕವಾಗಿ ಒಪ್ಕೋಬೇಕು. ಆಗಿನ ಸಮಾಜ ಒಪ್ಕೊಂಡು, ಆಗಿನ ಸಮಾಜ ಶೆಟ್ರು ಲಿಂಗಾಯತರು ಎಲ್ಲ ನಕ್ಕರು. ಖಾದಿ ಸೀರೆ ಓದಿ ಎಲ್ಲ ಲಿಂಗಾಯತರು ಎದ್ದು ಕೂತ್ರಿ, ಏನು ಬರೀತೀರಿ ಖಾದಿ ಸೀರೆ? ಖಾದಿ ಸೀರೆ ಒಳಗೊಬ್ಬ ಸ್ವಾಮಿ ಇರ್ತಾನೆ, ಅವ ಎಲ್ಲ ಕೆಟ್ಟ ಕೆಲಸಗಳು ಮಾಡಿ ನೋಡಮ್ಮ ಮನಸ್ಸು ಸ್ವಚ್ಛಿದ್ರಾತು, ಮೈ ಏನು ಮಾಡಿದ್ರೆ ಏನು ಅಂತಿರ್ತಾನೆ. ಅಂದ್ರೆ ಆಗಿನ ಕಾಲದ ನಿತ್ಯಾನಂದನೇ ಅವನು. ಹಾಂ, ಮನಸ್ಸು ಸ್ವಚ್ಛಿದ್ರಾತು, ಮೈಗೇನು ಸಂಬಂಧ ಇಲ್ಲ, ಮೈ ಮಣ್ಣಾಗೋದು ಸುಟ್ಟು ಹೋಗೋದು, ಮನಸ್ಸು ಸ್ವಚ್ಛ ಇರಬೇಕು. ಅವ ಒಂದು ಹುಡುಗಿನ ಸಾಕ್ತಾನೆ ರೀ, ಶಿವನಿಂಗಿ ಅಂಥೇಳಿ. ಆ ಹುಡುಗಿನ ಸಾಕಿ ಆ ಹುಡುಗಿ ವಯಸ್ಸಿಗೆ ಬಂದಮೇಲೆ ಆಕಿ ಮೇಲೆ ಕಣ್ಣು ಹಾಕ್ತಾನವ.
ಆ ಹುಡುಗಿ ಹಾದಿ ತಪ್ಪಿ ಒಂದು ದಿವಸ ಈ ಸ್ವಾಮಿಯನ್ನು ಬಿಟ್ಟು ಬೇರೆ ಯಾರ ಜೊತೆಗೂ ಹೋಗಿ ಬರ್ತಾಳೆ. ಹೋಗಿ ಬಂದ ತಕ್ಷಣ ಗೊತ್ತಾಗ್ಬಿಡ್ತೀವಿ ಸ್ವಾಮಿ ಹೊರಗೆ ನಿಂದಿರಿಸಿ, ಏಯ್ ಎಲ್ಲಿಗೆ ಹೋಗಿದ್ದಿ? ಗೌಡನ ಜೊತೆಗೆ ಹೋಗಿದ್ದೆ. ಯಾಕೆ ಹೋಗಿದ್ದಿ? ತಾತ ನೀನ ಹೇಳಿಯಲ್ಲಪ್ಪ, ಮೈ ಏನಾದರೆ ಏನು, ಮನಸ್ಸು ಸ್ವಚ್ಛ ಇದ್ರೆ ಸಾಕು. ಹೌದಾ? ಎಂತೆಂಥ ಅದ್ಭುತ ಸ್ನೇಹಿತರೆ. ಅದಕ್ಕೆ ದಯವಿಟ್ಟು ಆ ಕಾಲದ ಜನಜೀವನವನ್ನು ನೀವು ಅಧ್ಯಯನ ಮಾಡಬೇಕಾದ್ರೆ ದಯವಿಟ್ಟು ಬೀಚಿ ಕಾದಂಬರಿಗಳನ್ನು ಓದಬೇಕು. ಹೆಂಗಿತ್ತು ಜನ, ಹೆಂಗೆ ಹಾರ್ದಿಕವಾಗಿ ಸ್ವೀಕರಿಸ್ತಿದ್ರು, ಎಷ್ಟು ಚಂದ. ರಾಮಾಚಾರಿ ಹುಲಿಯ ಬೆನ್ನ ಮೇಲಿಂದ, ಹುಲಿಯ ಬೆನ್ನ ಮೇಲಿಂದ ಅಪ್ಪಟ ಬ್ರಾಹ್ಮಣರ ಚರಿತ್ರೆ. ನಮ್ಮ ಬ್ರಾಹ್ಮಣರು ಇಲ್ಲಿ ಅನೇಕ ಜನ ಇರ್ಬೋದು ಬ್ರಾಹ್ಮಣರು, ಕೈಲಾಗಂಗಿಲ್ಲ ರೀ, ಮೈ ಮೈ ಹರ್ಕೊಂತೀವಿ ನಾವು. ಕುಸ್ತಿ ಆಡೋ ಶಕ್ತಿ ಇರಂಗಿಲ್ಲ ಬ್ರಾಹ್ಮಣರಲ್ಲೇ. ಭೂತ ಸಮಯ ಅಂತ ಕರೀತಾರೆ. ತುಪ್ಪ ಗಿಪ್ಪ ತಿಂದು ದಪ್ಪಿರ್ತೀವಿ, ಶಕ್ತಿ ಇರಂಗಿಲ್ಲ, ಅಂಜು ಪುಕ್ಕರು ಭಾಳ ನಾವು. ಹೀಗಾಗಿ ಬ್ರಾಹ್ಮಣರ ಸಿಟ್ಟು ಏನಿದ್ರು ಮಾತಿನ್ಯಾಗ ಬೈಗಳೊಳಗೆ. ಮುಂಜಾನೆ ಒಬ್ಬ ಲಿಂಗಾಯತರ ಸ್ವಾಮಿಗಳು ಒಂದು ಚಪ್ಪಲಿ ಅಂಗಡಿ ಮುಂದೆ ನಿಂತಿದ್ರು ಹರಪನಹಳ್ಳಿ ಒಳಗೆ. ಆಚಾರ ತಂಬಿಗೆ ತೊಗೊಂಡು ಹೊಂಟಿದ್ರು. ಸುಮ್ಮನೆ ಇರಬಾರ್ದಿಲ್ಲ ಆಚಾರ. ಯಾಕ್ರಿ ಸ್ವಾಮಿಯಾರ ಚಪ್ಪಲಿ ಅಂಗಡಿ ಮುಂದೆ ನಿಂತಿರಲ್ಲ ಅಂದರು. ಪಾಪ ಸ್ವಾಮಿಗಳು, ಲಿಂಗಾಯತರ ಸ್ವಾಮಿಗಳು, ಸುಮ್ಮನೆ ನಿಂತಿಲ್ರಿ ಆಚಾರ, ನಾನು ಚಪ್ಪಲಿ ತೊಗೊಳಕ್ಕೆ ನಿಂತೀನಿ. ಎಷ್ಟಕ್ಕೆ ಮುಗಿಸಿರಿ? ಚೌಕಾಸಿ ನಡೆದೈತ್ರಿ. ತಕ್ಷಣ ಆಚಾರ ಅಂದರು, ಬಾಯಿ ಹಾಕಿರಿ ಹಾಕಿರಿ ಸ್ವಾಮ್ಯಾರ, ಬಿಡಬೇಡ್ರಿ ಅಂದರು. ನೋಡ್ರಿ ಚಪ್ಪಲಿ ಅಂಗಡಿ ಅದು, ಬಾಯಿ ಹಾಕಿರಿ ಹಾಕಿರಿ ಬಿಡಬೇಡ್ರಿ. ಸ್ವಾಮಿಗಳಿಗೆ ಅರ್ಥ ಆತು, ಆಚಾರ್ಯ ಮಗ ಬತ್ತಿ ಇಟ್ಟ ನನಗೆ. ಆದ್ರೆ ಜಗಳ ಆಡ್ತಿದ್ದಿಲ್ಲ, ಮಾತನಾಗ ಉತ್ತರ ಕೊಡ್ಬೇಕ್ರಿ. ಅದು ಆಗಿನ ಕಾಲದ ಜನರು ಈಗ ನಂಗೆ ಮಚ್ಚು ಲಾಂಗು ಹಿಡಿತಿದ್ದಿಲ್ಲ, ಮಾತನಾಗೆ ಉತ್ತರ ಕೊಡ್ತಿದ್ರು. ಯಾವಾಗ ಚಪ್ಪಲಿ ಅಂಗಡಿ ಮುಂದೆ ನಿಂತು ಬಾಯಿ ಹಾಕಿರಿ ಸ್ವಾಮಿಗಳು ಅಂದರು ಅಂದ್ರೆ ನಾನು ಇವ್ರಿಗೆ ಮಾತನಾಗ ಉತ್ತರ ಕೊಡ್ಬೇಕು ಅಂಥೇಳಿ, ಹೌದು ಆಚಾರ್ಯ ಬಾಯಿ ಹಾಕಿನಿ, ನಾ ಬಿಡಂಗಿಲ್ಲ, ನೀವು ಅರ್ಜೆಂಟ್ನಾಗ ಅದೀರಿ ಹೋಗಿ ಬರ್ರಿ, ನಾ ಎಷ್ಟಕ್ಕ ತಗೋಲ್ನಾಕ ನಿಮ್ಮ ಕಿವಿ ಮ್ಯಾಗ ಇಟ್ಟ ತೊಗೊಂತೀನಿ ಅಂದ್ರು ಅವರು. ಅರ್ಥ ಆಗೋರಿಗೆ ಆಗ್ಬೇಕು ಸ್ನೇಹಿತರೆ ಮಾತಿನ ಮರ್ಮ. ಅದಕ್ಕೆ ಹಿರಿಯರು ಆಗಿನ ಕಾಲಕ್ಕೆ ಜಗಳಾಡ್ತಿರೋದನ್ನು ಬರ್ಕೊಂತಿದ್ವಿ ನಾವು, ಅಷ್ಟು ಚಂದ ಜಗಳಾಡ್ತಿದ್ರು ಆಗಿನ ಕಾಲದ ಹಿರಿಯರು ಅಂತ ಬಿಚ್ಚಿ ಬರೀತಾರೆ. ಇವತ್ತು ಜಗಳಗಳಿಲ್ಲ, ಬರೀ ರಕ್ತಪಾತ. ಇವತ್ತು ರುಂಡ ಮುಂಡ ಬೇರೆ ಆದವು, ಕೈ ಒಂದು ಕಡೆ ಬಿದ್ದದ್ದು, ಕಾಲು ಒಂದು ಕಡೆ ಬಿದ್ದದ್ದು ನೋಡ್ತೀವಾಗಲಿ ಮಾತಿನ ಜಗಳವನ್ನು ನಾವೆಲ್ಲಿಯೂ ಕಾಣುವೆ. ಮಾತಿಲ್ಲ ಇವತ್ತು ನಮ್ಮಲ್ಲಿ, ಮಾತೆಲ್ಲ ಹಾಳಾಗಿ ಹೋಗ್ಬಿಟ್ಟವ, ಮಾತಾಡೋದಕ್ಕೆ ಬರೋದಿಲ್ಲ ನಮಗೆ. ಹುಲಿಯ ಬೆನ್ನ ಮೇಲಿಂದ ಬ್ರಾಹ್ಮಣ ಸಮಾಜದ ಚರಿತ್ರೆ. ರಾಮ ನರಸಿಂಹಾಚಾರ್ಯ ಮಗ ದಡ್ಡರಿ, ಏನೇನು ಎಷ್ಟು ಸಾಲಿಗೆ ಹೋದರೂ ಸಹಿತ ವಿದ್ಯಾ ತಲೆಗೆ ಹತ್ತಂಗಿಲ್ಲ. ಅವ ಕಬಡ್ಡಿ ಒಳಗೆ ಮಾತ್ರ ಫೇಮಸ್ ಇರ್ತಾನೆ, ಸ್ಪೋರ್ಟ್ಸ್ನಾಗ ಕಬಡ್ಡಿ ಒಂದೇ ಆಡ್ತ. ಹಿಂಗಾಗಿ ಅವನು ಪಾಸ್ ಮಾಡಿದ್ರೆ ನಮ್ಮ ಕಬಡ್ಡಿ ಶೀಲ್ಡ್ ಹೋಗ್ತಾನದಕ್ಕೆ ಅವ್ನು ಫೇಲ್ ಮಾಡಿ ಫೇಲ್ ಮಾಡಿ ಉಳಿಸ್ಕೊಂತಿರ್ತಾರೆ. ಆ ರಾಮನನ್ನು ಮನೆಗೆ ಹುಡುಕೊಂಡು ಬರ್ತಕ್ಕಂಥ ಮೇಷ್ಟ್ರು ಒಬ್ಬನೇ, ಯಾರು? P teacher. ಅವ ಮುಸ್ಲಿಂ. ಆಚಾರ್ಯ ಕೆಟ್ಟ ಅಪಮಾನ, ಎಲ್ಲದ್ರಾಗ ಫೇಲ್ ಆಗ್ತಿರ್ತಾನೆ, ಆಟದಾಗ ಒಂದ ಪಾಸ್ ಆಗ್ತಿರ್ತಾನೆ. ಆ ಮುಸ್ಲಿಂ ಮೇಷ್ಟ್ರು ಹುಡುಕೊಂಡು ನರಸಿಂಹಾಚಾರ್ಯ ಮನೆಗೆ ಬರ್ತಾನೆ. ಆಚಾರ್ಯ ಸಂಧ್ಯಾ ವಂದನೆ ಮಾಡಿ ಹೊರಗೆ ನಿಂತಿರ್ತಾರೆ. ಕೇಳ್ತಾನೆ, ರಾಮ್ ಕಿದರೈ ಸಾಬ್ ಅಂತ. ಹ್ಞೂ ನೋಡಪ್ಪ ಸಾಬಿ, ನೀನೊಬ್ಬತ್ನ ನೋಡಿ ನಮ್ಮ ರಾಮನ್ ಹುಡ್ಕೊಂಡು ಬರೋದು, ಉಳ್ದೋರು ಯಾರೂ ಬರಂಗಿಲ್ಲ ಅಂದುಗಳೇ ಇವ ಅಂತಾನ್ರಿ ಸಾಬಿ. ಏನು ಪಿ ಟೀಚರ್, ಕ್ಯಾ ಕಬಡ್ಡಿ ಕೇಳ್ತಾ ಹೈ ಸಾಬ್ ಸುಮಾರ ರಾಮ್ ಸುವರ್ಕ ಬಚ್ಚ ಹೈ ಸಾಬ್.
ದಳಿಂದರ್ ಕಾ ಬೇಟ ಹೈ ಸಾಬು ಕ್ಯಾ ಕಬಡ್ಡಿ ಕೆ ಅವ್ರ ಅಪ್ಪನ ಎದುರಿಗೆ ಸುವರ್ ಕಾ ಬೇಟ ಅಂತ ನಮಗೆ ಆ ಭಾಷೆ ಅಂತ ಅದು. ಇನ್ನು ಆಚಾರ್ಯಗೆ ರಾಮನ ಮೇಲೆ ಎಷ್ಟು ಸಿಟ್ಟಿರ್ತದೆ ಅಂದ್ರೆ, ನಮ್ಮ ಬ್ರಾಹ್ಮಣ ಸಮಾಜದಲ್ಲಿ ಸಂಧ್ಯಾವಂದನೆ ಮಾಡುವಾಗ ಗೋಪಿಚಂದನ ಅಂತ ಹಚ್ಕೊಂತೀವಿ ನಾವು. ಅದನ್ನು ನೀರು ಹಾಕಿ ಗೋಪಿಚಂದನ ಹಿಂಗೆ ತಿಕ್ಕಿ ಹಣೆಗೆ ಹಚ್ಚಿಕೊಂಡು, ಎಡ ಬುಲ ಭುಜಗಳಿಗೆ ಹಚ್ಚಿಕೊಂಡು, ಎದಿಗೆ ಹಚ್ಚಿಕೊಂಡು, ಹೊಟ್ಟೆಗೆ ಮೂರು ನಾಮಗಳು ಹಚ್ಚಿಕೊಂಡು, ಹಿಂದೆ ಒಂದು ಹಚ್ಚಿಕೊಂಡು, ಹಾಂ ಕೈಯೆಲ್ಲ ತೊಳ್ಕೊಂಡು ಮಾಡೋದು. ಅದನ್ನು ಕೇಶವಾಯ ಸ್ವಾಹ, ನಾರಾಯಣ ಸ್ವಾಹ, ಮಾಧವ ಸ್ವಾಹ, ಗೋವಿಂದ ನಿಮ್ಮೆಲ್ಲ ಮಂತ್ರಪುಷ್ಪಗಳಂತ ಮಾಡಬೇಕು. ಆದ್ರೆ ಆ ನರಸಿಂಹಾಚಾರ್ಯಗೆ ರಾಮ ದೊಡ್ಡ ತಲೆನೋವಾಗಿರ್ತಾನೆ. ಅವನನ್ನು ಬೈಕೋತನ ಅವನ್ನ ಎಷ್ಟು ಚಂದ ಅದನ್ನು ಬಿಂಬಿಸ್ತಾರೆ ಅವರು ಅಂದ್ರೆ ಬೀಚ ಅದನ್ನು ಕಣ್ಣಿಗೆ ಕಟ್ಟುವಂಥ ಚಿತ್ರಿಸ್ಯಾರ. ಏನು ನಮ್ಮ ರಾಮ ತಿರುಗುತ್ತಾನ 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 ತಿರುಗುತ್ತಾನ, ನಾಯಿ ತಿರುಗಿದಂಗೆ ಓಣಿ ಓಣಿ ತಿರುಗುತ್ತಾನ. ಇವನ ಹಣೆಯಾಗಿ ಏನು ಬರ್ತದೋ ಗೊತ್ತಿಲ್ಲ ನನಗೆ. ಹಣೆಗೆ ನಾಮ ಹಚ್ಚಿಗೋತಾರೆ, ಹಣೆಯಾಗಿ ಏನು ಬರ್ಲಿಕ್ಕಿಲ್ಲ, ಬುದ್ಧಿ ಒಳಗೆ ನಾಲ್ಕು ಅಕ್ಷರ ಇಲ್ಲ ಇವನಿಗೆ, ಮುದ್ರಿವತಿಗೊಂತಾರೆ. ಹಾಳಾಗಿ ಹೋಗಲಿ, ಬುದ್ಧಿ ಇರ್ಲಿಕ್ಕಿಲ್ಲ, ಎಡಬಲ ನೋಡ್ಯಾರ ಕಲಿಬಾರ್ದ, ಎಡಬಲ ಕಚ್ಕೊಂತಾರೆ. ಇವನು ಚಿಂತ್ಯಾಗ ನಾನು ಸತ್ಯ ಅಂದ್ರೆ ನನ್ನ ಎದಿ ಬೇಯಂಗಿಲ್ಲ, ಎದಿಗೆ ನಾಮ. ಇವನು ಹೊಟ್ಟಿಗೆ ಅನ್ನ ಕಾಣಿಸೋದ್ರ ಸಲುವಾಗೋ ನಾನು ಹೊಟ್ಟೆಯಾಗ ಹುಟ್ಟ್ಯಾನೋ ಏನೋ, ಹೊಟ್ಟಿಗೆ ನಾಮ. ಇವನು ಬೆನ್ನು ಹಿಂದೆ ಬಿದ್ದೋರ ಗತಿ ಏನು ಹಿಂದೆ. ಹಾಂ, ಇಡೀ ಆ ಗೋಪಿಚಂದನದ ಪ್ರಕ್ರಿಯೆಯನ್ನು ರಾಮನನ್ನು ಬೈಯೋದಕ್ಕೆ ಬಳಸ್ತಾರೆ. ಇಂಥ ರಾಮ ಏಳು ಸಲ ಫೇಲ್ ಆಗ್ತಾನೆ ರೀ ಒಂದು ಸಬ್ಜೆಕ್ಟ್ನಾಗ, ಒಂದು ಪರೀಕ್ಷೆದಾಗ ಸಾಕಾಗಿ ಬಿಡ್ತದೆ ರೀ. ನರಸಿಂಹಾಚಾರ್ಯ ಮನೆಗೆ ಬಂದಿರ್ತಾರೆ, ರಿಸಲ್ಟ್ ಬಂದಿರ್ತದೆ, ಓಣಿ ಹೆಣ್ಮಕ್ಳೆಲ್ಲ ಕುಚಾಷ್ಟಿ ಹೆಣ್ಮಕ್ಳು ಮಾತಾಡ್ಕತ್ತ ಕೂತಿರ್ತಾರೆ. ಆಚಾರ ತಲೆ ತೆಗಿಸ್ಕೊಂಡು ಹೋಗ್ತಿರ್ತಾರೆ ರಿಸಲ್ಟ್ ದಿವಸ, ಓಣಿ ಹೆಣ್ಮಕ್ಳು ಮಾತಾಡಿಸ್ತಾರೆ. ನರಸಿಂಹಾಚಾರ್ಯ ನಿಮ್ಮ ರಾಮ ಈ ವರ್ಷನೂ ಫೇಲ್ ಅಂತಲ್ರಿ. ಆಚಾರ ಮಾತಾಡಂಗಿಲ್ಲ. ಅದಕ್ಕೆ ಒಬ್ಬಾಕೆ ಅಂತಾಳ, ನಿಮ್ಮ ರಾಮ ಹೋದ ವರ್ಷ ನಮ್ಮ ಹಿರೇ ಹುಡುಗಿ ರತ್ನಿ ಜೊತೆಗಿದ್ದ, ಈ ವರ್ಷ ಕಡೆ ಹುಡುಗಿ ಕಮಲಿ ಜೊತೆಗೆ ಬಂದಾನಲ್ರಿ. ನೋಡ್ರಿ ಮಾತಿನಾಗ ಎಂಥ ತಾತ್ಪರ್ಯ ಅದ. ನಿಮ್ಮ ರಾಮ ಹೋದ ವರ್ಷ ಹಿರೇ ಹುಡುಗಿ ಯಾರೋ ಹೆಸರು, ಹಾಂ ಹಿರೇ ಹುಡುಗಿ ರತ್ನಿ ಜೊತೆಗಿದ್ದ, ಈಗ ಕಡೆ ಹುಡುಗಿ ಕಮಲಿ ಜೊತೆಗಿದ್ದಾನಲ್ಲ. ಅದಕ್ಕೆ ನರಸಿಂಹಾಚಾರ್ಯ ನಿಂತು ಹೇಳ್ತಾರೆ, ನೀವು ಇನ್ನೊಂದು ನಾಲ್ಕು ಹಡಿತೀರಿ ನಡೀರಿ, ಅವ್ರ ಜೊತೆಗೂ ಇರ್ತಾನವು. ಹಾಂ, ಅಂದರೆ ದಡ್ಡ ಮಕ್ಕಳ ತಂದೆಗೆ ಎಂಥ ನೋವಾಗ್ತದ ಅನ್ನೋದನ್ನು ಬೀಚಿ ಆ ಕಾದಂಬರಿಯಲ್ಲಿ ಇಷ್ಟು ಚಂದ ನರಸಿಂಹಾಚಾರ್ಯ ಪಾ ಪಾತ್ರದ ಮೂಲಕ ಚಿತ್ರಿಸ್ಯಾರಂದ್ರೆ ವಂಡರ್ಫುಲ್ ಸ್ನೇಹಿತರೆ. ಬ್ರಾಹ್ಮಣ ಸಮಾಜದ ಚಿತ್ರಣವನ್ನು ಆ ಪುಸ್ತಕ ಹುಲಿಯ ಬೆನ್ನ ಮೇಲಿಂದ ನಮ್ಮ ಕಣ್ಣು ಮುಂದೆ ಎತ್ತಿ ಹಿಡಿತದೆ.